ಭಾರತೀಯ ಸಿ.ಐ.ಎಸ್.ಎಫ್ ವಂದೇ ಮಾತರಂ ಕೋಸ್ಟಲ್ ಸೈಕ್ಲೋಥಾನ್ ಜಾಥವು ದೇಶದ ಕರಾವಳಿ ಭಾಗದಲ್ಲಿ ಪ್ರವಾಸ ಕೈಗೊಂಡಿದ್ದು, ಕುಮಟಾಕ್ಕೆ ಆಗಮಿಸಿದ ಜಾಥವನ್ನು ಬಿಜೆಪಿ ಮಂಡಳದ ವತಿಯಿಂದ ಆತ್ಮೀಯವಾಗಿ ಸ್ವಾಗತಿಸಲಾಯಿತು.
ಭಾರತೀಯ ಸಿ.ಐ.ಎಸ್.ಎಫ್ ವಂದೇ ಮಾತರಂ ಕೋಸ್ಟಲ್ ಸೈಕ್ಲೋಥಾನ್ ಜಾಥವು 2026 ಜನವರಿ 28ರಂದು ಗುಜರಾತ್ ರಾಜ್ಯದಿಂದ ಎರಡು ವಿಭಾಗಗಳಾಗಿ ಆರಂಭವಾಗಿ ದೇಶದ ಎಲ್ಲ ಕರಾವಳಿ ಭಾಗಗಳಲ್ಲಿ ಸಂಚರಿಸಿ ಪಶ್ಚಿಮ ವಿಭಾಗದಿಂದ ಕುಮಟಾಕ್ಕೆ ಆಗಮಿಸಿತು. ಬರೋಬ್ಬರಿ 6500 ಕಿಲೋಮೀಟರ್ ದೂರವನ್ನು ಕ್ರಮಿಸುವ ಗುರಿಯನ್ನು ಹೊಂದಿರುವ ಈ ಸೈಕ್ಲೋಥಾನ್ನಲ್ಲಿ ಸುಮಾರು 130 ಸೈಕ್ಲಿಸ್ಟ್ಗಳು ಭಾಗವಹಿಸಿದ್ದಾರೆ. ಇವರಲ್ಲಿ ಶೇಕಡ 50ರಷ್ಟು ಮಹಿಳೆಯರು ಇರುವುದು ವಿಶೇಷವಾಗಿದೆ. ಕಾರವಾರದಿಂದ ಇಂದು ಬೆಳಿಗ್ಗೆ ಹೊರಟ ಸೈಕ್ಲಿಸ್ಟ್ಗಳು ಅಂಕೋಲ ಮಾರ್ಗವಾಗಿ ಗೋಕರ್ಣ ಕ್ರಾಸ್, ಹಿರೇಗುತ್ತಿ, ಮೊರಬಾ, ಬರ್ಗಿ, ಮಿರ್ಜಾನ್ ಮಾರ್ಗವಾಗಿ ಕುಮಟಾಕ್ಕೆ ಆಗಮಿಸಿದರು. ಕುಮಟಾಕ್ಕೆ ಆಗಮಿಸಿದ ಸೈಕ್ಲಿಸ್ಟ್ಗಳಿಗೆ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರುವ ಹೋಟೆಲ್ ಪಾಂಡುರಂಗ ಇಂಟರ್ನ್ಯಾಷನಲ್ನಲ್ಲಿ ಭವ್ಯ ಸ್ವಾಗತ ನೀಡಲಾಯಿತು. ಆಗಮಿಸಿದ ಸೈಕ್ಲಿಸ್ಟ್ಗಳಿಗೆ ಹೂಹಾರ ಹಾಕಿ, ಪುಷ್ಪವೃಷ್ಟಿ ಸುರಿಸಿ ಆತ್ಮೀಯವಾಗಿ ಬರಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಭಾರತೀಯ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆಯ ಡೆಪ್ಯೂಟಿ ಕಮಾಂಡರ್ ಚಂದೀಪ್ ಚಕ್ರವರ್ತಿ ಮಾತನಾಡಿ, ದೇಶದ ಭದ್ರತೆಯ ದೃಷ್ಟಿ ಹಾಗೂ ಕರಾವಳಿಯ ಸುರಕ್ಷತೆಗಾಗಿ ಈ ಕೋಸ್ಟಲ್ ಸೈಕ್ಲೋಥಾನ್ ಆಯೋಜಿಸಲಾಗಿದೆ. ನಮ್ಮ ಈ ಸೈಕ್ಲೋಥಾನ್ನಲ್ಲಿ 65 ಜನ ಸೈಕ್ಲಿಸ್ಟ್ಗಳು ಭಾಗವಹಿಸಿದ್ದು, ಅದರಲ್ಲಿ 32 ಜನ ಮಹಿಳೆಯರೇ ಇದ್ದಾರೆ. ಮಹಿಳೆಯರ ಸುರಕ್ಷತೆಗಳಿಗಾಗಿ ಹಾಗೂ ಕರಾವಳಿ ಭಾಗದಲ್ಲಿ ನಡೆಯುವ ಅನಧಿಕೃತ ಚಟುವಟಿಕೆಗಳಿಗೆ ಕಡಿವಾಣ ಹಾಕುವುದು ಹಾಗೂ ಜನರಲ್ಲಿ ಸುರಕ್ಷತೆ ಮೂಡಿಸುವುದು ಈ ಸೈಕ್ಲೋಥಾನ್ನ ಮುಖ್ಯ ಉದ್ದೇಶವಾಗಿದೆ. ಕರಾವಳಿ ಭಾಗದಲ್ಲಿ ನಡೆಯುವ ಡ್ರಗ್ಸ್, ಅನಧಿಕೃತ ಶಸ್ತ್ರಾಸ್ತ್ರ ಸಾಗಾಣಿಕೆ, ದೇಶದ್ರೋಹಿಗಳ ಆಗಮನ ಇನ್ನಿತರೆ ಕೃತ್ಯಗಳಿಗೆ ಕಡಿವಾಣ ಹಾಕಲು ಈ ಸೈಕ್ಲಥಾನ್ ಆಯೋಜನೆ ಮಾಡಲಾಗಿದೆ. ಕರಾವಳಿಯ ಮೀನುಗಾರರಿಗೆ ಈ ಮೂಲಕ ತಮ್ಮ ತಮ್ಮ ಪ್ರದೇಶಗಳ ಸುರಕ್ಷತೆಯನ್ನು ಕಾಪಾಡಿಕೊಳ್ಳಲು ತಿಳಿಸುವ ಉದ್ದೇಶವನ್ನು ಹೊಂದಿದ್ದೇವೆ ಎಂದರು. ಈ ವೇಳೆ ಹೋಟೆಲ್ ಪಾಂಡುರಂಗ ಇಂಟರ್ನ್ಯಾಷನಲ್ನಲ್ಲಿ ಆಗಮಿಸಿದ ಸೈಕ್ಲಿಸ್ಟ್ಗಳಿಗೆ ಊಟದ ವ್ಯವಸ್ಥೆಯನ್ನು ಹೋಟೆಲ್ ಮಾಲೀಕರಾದ ಆನಂದ್ ಕಿಣಿ ಅವರು ಏರ್ಪಡಿಸಿದರು. ಈ ಸಂದರ್ಭದಲ್ಲಿ ಶಾಸಕ ದಿನಕರ್ ಶೆಟ್ಟಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ನಿಕಟಪೂರ್ವ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್, ಮಂಡಲಾಧ್ಯಕ್ಷ ಜಿಐ ಹೆಗಡೆ, ಪ್ರಮುಖರಾದ ಧೀರು ಶಾನ್ಬಾಗ್, ವಿಶ್ವನಾಥ್ ನಾಯಕ್, ಗಜಾನನ್ ಗುನ್ಗಾ ಹಾಗೂ ಸಿಐಎಸ್ಎಫ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು, ಹೋಟೆಲ್ನ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕುಮಟಾದಿಂದ ಹೊರಟ ಕೋಸ್ಟಲ್ ಸೈಕ್ಲೋಥಾನ್ ಹೊನ್ನಾವರ, ಭಟ್ಕಳ ಮೂಲಕ ಮುಂದಿನ ಪ್ರಯಾಣ ಬೆಳೆಸಿತು. Canara plus news, Kumta.